हमारे डी जी एम ओ को संपर्क किया, तब तक हम आतंकवाद के इंफ्रास्ट्रक्चर को बड़े पैमाने पर तबाह कर चुके। गुहार लगाई गई पाकिस्तान की तरफ से, जब ये कहा गया कि उसकी ओर से आगे कोई आतंकी गतिविधि।
ಪಾಕಿಸ್ತಾನದ ಸೇನೆಯ ಪರವಾಗಿ ಯಾರೋ ಭಾರತದ ಸೇನೆಯ ಡಿ ಜಿ ಎಮ್ ಅವ್ರಿಗೆ ಕಾಲ್ ಮಾಡಿಬಿಟ್ಟು ನಾವು ಇನ್ನು ಆತಂಕವಾದ ಮಾಡಲ್ಲ ಮತ್ತು ನಾವಿನ್ಮೇಲೆ ಸೇನೆಯಿಂದ ದುಸ್ಸಾಹಸ ಮಾಡಲ್ಲ ಅಂತ ಪ್ರಾಮಿಸ್ ಮಾಡಿಬಿಟ್ಟ ತಕ್ಷಣ ನೀವು ಅದನ್ನು ನಂಬಿ ಸೀಸ್ ಫೈರ್ಗೆ ಒಪ್ಕೊಂಡ್ರಾ? ನಾಲ್ಕು ಜನ ಉಗ್ರರನ್ನ ಒಪ್ಪಿಸಿ ಆಮೇಲೆ ಮಾತಾಡೋಣ ಅಂತ ಹೇಳಿದ್ರೆ, ಆ ನಾಲ್ಕು ಜನ ಉಗ್ರರನ್ನು ಅಂಥ ದೀನ ಸ್ಥಿತಿಯಲ್ಲಿದ್ದ ಪಾಕಿಸ್ತಾನ ಒಪ್ಪಿಸಿದ್ದಿದ್ರೆ ಅನಿವಾರ್ಯವಾಗಿ ಆಗ ಇಡೀ ವಿಶ್ವದ ಮುಂದೆ ಪಾಕಿಸ್ತಾನ ಟೆರರಿಸ್ಟ್ಗಳನ್ನ ಈ ಮಟ್ಟಕ್ಕೆ ಸಪೋರ್ಟ್ ಮಾಡ್ತಾ ಇದೆ ಅನ್ನೋದು ಪ್ರೂವ್ ಆಗ್ತಾ ಇತ್ತು.
We're gonna do a lot of trade with you guys. Let's stop it. Let's stop it. If you stop it, we're doing trade. If you don't stop it, we're not gonna do any trade. People have never really used trade the way I used it, that I can tell you. And all of a sudden they said, I think we're gonna stop.
ನೋಡ್ರಿ, ಯುದ್ಧ ನಿಲ್ಲಿಸಿ, ಇಲ್ಲ ಅಂದರೆ ನಾನು ವ್ಯಾಪಾರ ನಿಲ್ಲಿಸ್ತೀನಿ ಇಬ್ಬರ ಹತ್ರನೂ ಅಂತ ಹೇಳಿದೆ. ಯುದ್ಧ ಬೇಕಾ ವ್ಯಾಪಾರ ಬೇಕೋ ಅಂತ ಹೇಳಿದೆ. ಆಗ ಇಬ್ಬರೂ ಒಪ್ಕೊಂಡು ವ್ಯಾಪಾರ ಇರಬೇಕು ಅಂತ ಹೇಳ್ಬಿಟ್ಟು ಯುದ್ಧ ನಿಲ್ಲಿಸಿದ್ರು. ಫಸ್ಟ್ ಆಫ್ ಆಲು ಟ್ರಂಪ್ ಅವ್ರ ಟ್ವೀಟಿಂದನೇ ಇಡೀ ಪ್ರಪಂಚಕ್ಕೂ ಇಂಡಿಯಾಗೂ ಗೊತ್ತಾಗಿದ್ದು ಸೀಸ್ ಫೈರ್ ಆಗಿದೆ ಅಂತ. ನೀವು ನಿಮ್ಮ ಇಡೀ ಭಾಷಣದಲ್ಲಿ ಟ್ರಂಪ್ ಅವ್ರು ಹೇಳಿರೋದನ್ನು ಎಲ್ಲೂ ತಿರಸ್ಕರಿಸುವುದಿಲ್ಲ. ಕಡೆಯ ಎಪ್ಪತ್ತು ವರ್ಷಗಳಿಂದ ಯಾವುದೇ ಪ್ರಧಾನಮಂತ್ರಿಯೂ ಕೂಡ ಮೂರನೇ ದೇಶದ ಮಧ್ಯಸ್ಥಿಕೆಯನ್ನು ಸಹಿಸಿಲ್ಲ, ಒಪ್ಪಿಲ್ಲ. ಸ್ನೇಹಿತರೆ ನಮಸ್ಕಾರ. ಕಾಶ್ಮೀರದ ಪೆಹಲ್ಗಾಮ್ನಲ್ಲಿ ಏನು ಪಾಕಿಸ್ತಾನಿ ಉಗ್ರರು ಬಂದು ಭಾರತದ ಇಪ್ಪತ್ತಾರು ನಾಗರಿಕರನ್ನ ಹೊಡೆದಾಕಿದ್ರು. ಇದು ಇತ್ತೀಚಿನ ವರ್ಷಗಳಲ್ಲಿ ನಾಗರಿಕರ ಮೇಲೆ ಆದ ಅತ್ಯಂತ ದೊಡ್ಡ ಮತ್ತು ಅಮಾನವೀಯವಾದ ದಾಳಿಯಾಗಿತ್ತು. ಇದಕ್ಕೆ ಸಂಬಂಧಪಟ್ಟಂತೆ ಇಂಡಿಯಾದ ಗೌರ್ಮೆಂಟು ಉಗ್ರರಿಗೆ ಮತ್ತು ಪಾಕಿಸ್ತಾನಕ್ಕೆ ಬುದ್ಧಿ ಕಲಿಸಲಿಕ್ಕೆ ಸರಿಯಾದ ಕ್ರಮಗಳನ್ನು ಕೈಗೊಳ್ಳಲೇಬೇಕಾಗಿತ್ತು. ಆ ಒಂದು ನಿಟ್ಟಿನಲ್ಲಿ ಇಂಡಿಯಾದ ಗೌರ್ಮೆಂಟು ಉಗ್ರರ ವಿರುದ್ಧ, ಪಾಕಿಸ್ತಾನದ ವಿರುದ್ಧ ಏನು ಕ್ರಮಗಳನ್ನ ಕೈಗೊಳ್ಳಬೇಕು ಅಂತ ಅಂದ್ಕೊಳ್ತೋ ಆ ಒಂದು ಸಂದರ್ಭದಲ್ಲಿ ಭಾರತದ ನಾಗರಿಕರೆಲ್ಲರೂ ಕೂಡ, ನಾವೆಲ್ಲರೂ ಕೂಡ ಈ ಒಂದು ವಿಷಯಕ್ಕೆ ಸಂಬಂಧಪಟ್ಟಂಗೆ ಇಂಡಿಯಾದ ಸರ್ಕಾರದ ಜೊತೆ ನಿಂತ್ಕೋಬೇಕಾಗಿತ್ತು. ನಿಂತ್ಕೊಂಡ್ವಿ ಮತ್ತು ಇಂಡಿಯಾದ ಸರ್ಕಾರಕ್ಕೆ ಸಂಪೂರ್ಣ ಬೆಂಬಲವನ್ನು ನಾವೆಲ್ಲ ಕೊಡಬೇಕಿತ್ತು, ಕೊಟ್ವಿ. ಮತ್ತು ನಮ್ಮ ದೇಶದ ಎಲ್ಲ ವಿರೋಧ ಪಕ್ಷಗಳು ಕೂಡ ಈ ಒಂದು ವಿಷಯಕ್ಕೆ ಸಂಬಂಧಪಟ್ಟ ಹಾಗೆ ಏನು ಇಂಡಿಯಾದ ಗೌರ್ಮೆಂಟು ಪಾಕಿಸ್ತಾನದ ಮೇಲೆ, ಉಗ್ರರ ಮೇಲೆ ಏನು ಕ್ರಮಗಳನ್ನ ತೆಗೆದುಕೊಳ್ಳೋಕ್ಕೆ ಹೊರಡುತ್ತೋ, ಅದು ಮಿಲಿಟರಿ ಕ್ರಮ ಆಗಿರ್ಬೋದು ಅಥವಾ ರಾಜತಾಂತ್ರಿಕ ಕ್ರಮ ಆಗಿರ್ಬೋದು, ಈ ಕ್ರಮಗಳಕ್ಕೆ ಸಂಬಂಧಪಟ್ಟ ಹಾಗೆ ನಾವು ಇಂಡಿಯಾ ಗೌರ್ಮೆಂಟ್ ಜೊತೆ ಸಂಪೂರ್ಣವಾಗಿ ನಿಂತ್ಕೊಳ್ತೀವಿ ಅನ್ನೋ ಮಾತನ್ನು ವಿರೋಧ ಪಕ್ಷಗಳು ಕೂಡ ಹೇಳಿದ್ವು. ಅದರಲ್ಲೂ Rahul Gandhi ಅನೇಕ ಪ್ರಶ್ನೆಗಳಿದೆ, ಸೆಕ್ಯೂರಿಟಿ ಲ್ಯಾಪ್ಸ್ ಆಗಿರ್ಬೋದು, ಮತ್ತೊಂದಾಗಿರ್ಬೋದು, ಇದಕ್ಕೆ ಸಂಬಂಧಪಟ್ಟ ಅನೇಕ ಪ್ರಶ್ನೆಗಳಿದೆ. ನಾವು ಯಾರೂ ಕೂಡ ಆ ಪ್ರಶ್ನೆಗಳನ್ನು ಈಗ ಎತ್ತುವುದಿಲ್ಲ. ನಾವು ಇಂಡಿಯಾದ ಸರ್ಕಾರದ ಜೊತೆ ಸಂಪೂರ್ಣ ಬೆಂಬಲವಾಗಿ ನಿಂತ್ಕೊಳ್ತೀವಿ ಅನ್ನೋ ಮಾತುಗಳನ್ನ Rahul Gandhi ಹೇಳಿದರು. ಎಲ್ಲ ವಿರೋಧ ಪಕ್ಷಗಳು ಅದನ್ನೇ ಹೇಳಿದ್ವು, ಹಾಗೆ ನಡ್ಕೊಂಡ್ವು ಕೂಡ.
यूनिफॉर्मली कंडेम किया है सबने।
जो हुआ है और पूरी सपोर्ट दिया ऑपोजिशन ने सरकार को, कोई भी एक्शन नहीं।
आज प्रधानमंत्री ने कहा है कि कड़ा एक्शन लेंगे तो आप लोग।
ಒಂದೇ ಒಂದು ಪ್ರಶ್ನೆ ಅವರು ಎತ್ತಿದ್ದು ಆ ಸಂದರ್ಭದಲ್ಲಿ ಅಂತಂದರೆ, ಇದೇ ವಿಷಯಕ್ಕೆ ಸಂಬಂಧಪಟ್ಟಂತೆ ನಡೆದ ಸರ್ವಪಕ್ಷ ಸಭೆಗಳು, ಎರಡು ಸಭೆಗಳು ನಡೆದ್ವು. ಎರಡೂ ಸಭೆಗಳಿಗೆ ಇಷ್ಟು ಮಹತ್ವದ ಸಂದರ್ಭದಲ್ಲೂ ಕೂಡ ಪ್ರಧಾನಮಂತ್ರಿ ಮೋದಿಯವರು ಯಾಕೆ ಬರಲಿಲ್ಲ ಅನ್ನೋ ಪ್ರಶ್ನೆ ಎತ್ತಿದ್ದು ಬಿಟ್ಟರೆ, ಅದಾದ ನಂತರ Rahul Gandhi ವಿರೋಧ ಪಕ್ಷದ ನಾಯಕ ಆಗಿ ಈ ವಿಷಯಕ್ಕೆ ಸಂಬಂಧಪಟ್ಟಂತೆ ವಿಶೇಷವಾದ ಸಂಸತ್ ಅಧಿವೇಶನ ಕರೀರಿ ಅಂತ ಒಂದು ಪತ್ರ ಬರೆದ್ರು. ಆ ಪತ್ರ ಇನ್ನೂ ಚಾಲ್ತಿಯಲ್ಲಿದೆ. ಇಷ್ಟನ್ನು ಬಿಟ್ಟರೆ ಆಪರೇಷನ್ ಸಿಂಧೂರ ನಡೀತಾ ಇದ್ದಂಥ ಸಂದರ್ಭದಲ್ಲಿ ಭಾರತ ಸರ್ಕಾರವನ್ನು ಯಾವುದೇ ಪ್ರಶ್ನೆಯನ್ನು ಕೇಳಲಿಕ್ಕೆ ಹೋಗಲಿಲ್ಲ. ಭಾರತ ಸರ್ಕಾರದ ಜೊತೆಗೆ ಸಂಪೂರ್ಣವಾಗಿ ನಿಂತಿದ್ವು ಮತ್ತು ನಾವೆಲ್ಲರೂ ಭಾರತದ ನಾಗರಿಕರೆಲ್ಲರೂ ಇಂಡಿಯನ್ ಗೌರ್ಮೆಂಟ್ ಜೊತೆಗೆ ನಿಂತಿದ್ವಿ. ಮತ್ತು ಆ ಸಂದರ್ಭದಲ್ಲಿ ಕೆಲವು ಪ್ರಶ್ನೆಗಳಿದ್ದರೂ ಕೂಡ ನಾವು ಪ್ರಶ್ನೆಗಳನ್ನ ಕೇಳಲಿಲ್ಲ. ಆ ಸಂದರ್ಭದಲ್ಲಿ ಪ್ರಶ್ನೆಗಳನ್ನ ಕೇಳಿದರೆ ತಪ್ಪಾಗ್ತಿತ್ತು. ಆದರೆ ಈಗ ಮೇ ಹತ್ತನೇ ತಾರೀಕು ಭಾರತ ಮತ್ತು ಪಾಕಿಸ್ತಾನದ ಮಧ್ಯೆ ಸೀಸ್ಫೈರ್ ಆಗಿದೆ. ಆ ಸೀಸ್ಫೈರ್ ಆದಂಥ ಒಂದು ಸಂದರ್ಭ ಏನಿತ್ತು, ಆ ಒಂದು ಸಂದರ್ಭ ಭಾರತದ ಸೇನೆ ಅತ್ಯಂತ ಸ್ಪಷ್ಟವಾಗಿ ಮೇಲುಗೈ ಪಡೆದಂಥ ಸಂದರ್ಭ ಆಗಿತ್ತು. ಇಂಥ ಒಂದು ಸಂದರ್ಭದಲ್ಲಿ ಅನಿರೀಕ್ಷಿತವಾಗಿ ಸೀಸ್ಫೈರ್ ಆಗಿದ್ದು ಎಲ್ರಿಗೂ ಆಶ್ಚರ್ಯ ಆಗಿತ್ತು, ಯಾಕೆ ಹೀಗಾಯಿತು ಅಂತ. ಇನ್ನೊಂದು ಎರಡು ದಿನ ಆಗಿದೆ, ನಿರ್ಣಾಯಕವಾಗಿ ಪಾಕಿಸ್ತಾನವನ್ನು ಬಗ್ಗು ಬಡಿಯುವಂಥ ಒಂದು ಸನ್ನಿವೇಶ ಇತ್ತು. ಇಂಥ ಸಂದರ್ಭದಲ್ಲಿ ಯಾಕೆ ಸೀಸ್ಫೈರ್ ಆಯಿತು ಅನ್ನೋದೆಲ್ಲರಿಗೂ ಆಶ್ಚರ್ಯ ಆಗಿತ್ತು. ಹಾಗಾಗಿ ಎಲ್ಲರೂ ಕೂಡ ಪ್ರಧಾನಮಂತ್ರಿ ಮೋದಿಯವರು ಏನು ಹೇಳ್ತಾರೆ ಅಂತ ಕಾಯ್ತಾ ಇದ್ರು. ಸೀಸ್ಫೈರ್ ಅನೌನ್ಸ್ ಆದ ಒಂದು ದಿನದ ನಂತರ ಪ್ರಧಾನಮಂತ್ರಿ ಮೋದಿಯವರು ಇಡೀ ರಾಷ್ಟ್ರವನ್ನು ಉದ್ದೇಶಿಸಿ ಭಾಷಣ ಮಾಡಿದರು. ಅವರು ಭಾಷಣ ಮಾಡಿದಾಗ ಎಲ್ಲರೂ ಕೂಡ ಅವರ ಭಾಷಣವನ್ನು ಕೇಳಲಿಕ್ಕೆ ಅತ್ಯಂತ ಕಾತುರತೆಯಿಂದ ಕಾಯ್ತಾ ಇದ್ರು. ಯಾಕೆ ಅಂತಂದರೆ ಅನೇಕ ಪ್ರಶ್ನೆಗಳೇನೆದ್ದಿದ್ವು, ಸೀಸ್ಫೈರ್ ಯಾಕಾಯಿತು, ಏನು ಕಾರಣ ಇತ್ತು ಸೀಸ್ಫೈರ್ ಹಿಂದ್ಗಡೆ, ಮತ್ತು ಅದಕ್ಕೆ ಸಂಬಂಧಪಟ್ಟಂಥ ಅನೇಕ ಪ್ರಶ್ನೆಗಳೇನಿದ್ವೋ ಅನೇಕ ಪ್ರಶ್ನೆಗಳಿಗೆ ಉತ್ತರಗಳು ಮೋದಿಯವರ ಭಾಷಣದಲ್ಲಿ ಸಿಗುತ್ತೆ ಅನ್ನೋ ಕಾರಣಕ್ಕೆ ಇಡೀ ಭಾರತದ ನಾಗರಿಕರು ಅತ್ಯಂತ ಕಾತುರತೆಯಿಂದ ಮೋದಿಯವರ ಭಾಷಣವನ್ನು ಕೇಳಬೇಕು ಅಂತ ಕಾಯ್ತಾ ಇದ್ರು. ಯಾಕೆಂದರೆ ಇಡೀ ಭಾರತ ಆತಂಕಕ್ಕೆ ಒಳಗಾಗಿತ್ತು ಮತ್ತು ಇಡೀ ಭಾರತ ಈ ಸಂದರ್ಭದಲ್ಲಿ ಪಾಕಿಸ್ತಾನಕ್ಕೆ ಸರಿಯಾದ ಬುದ್ಧಿ ಕಲಿಸ್ಬೇಕು ಅನ್ನ ಅಂತ ಕಾಯ್ತಾ ಇತ್ತು. ಮತ್ತು ಭಾರತೀಯ ಸೇನೆ ಬುದ್ಧಿ ಕಲಿಸುವಷ್ಟು ಸಾಮರ್ಥ್ಯ ಇದೆ ಅಂತ ಗೊತ್ತಿತ್ತು ಭಾರತದ ನಾಗರಿಕರಿಗೆ. ಹಾಗಾಗಿ ಇಡೀ ಭಾರತ ಕಾಯ್ತಾ ಇತ್ತು. ಹಾಗಾಗಿ ಮೋದಿಯವರ ಭಾಷಣದಲ್ಲಿ ಏನು ಹೇಳ್ತಾರೆ, ಎದ್ದ ಎಲ್ಲ ಪ್ರಶ್ನೆಗಳಿಗೆ ಉತ್ತರ ಕೊಡ್ತಾರಾ, ಏನು ಉತ್ತರ ಕೊಡ್ತಾರೆ, ಅದರಿಂದ ನಮಗೆ ನೆಮ್ಮದಿ ಸಿಗುತ್ತಾ, ಅದರಿಂದ ನಮಗೆ ಸ್ಯಾಟಿಸ್ಫ್ಯಾಕ್ಷನ್ ಆಗುತ್ತಾ, ಅದರಿಂದ ನಮಗೆ ಒಂದು ಆಶಾಭಾವನೆ ಮೂಡುತ್ತಾ, ಇವೆಲ್ಲ ನಿರೀಕ್ಷೆಗಳನ್ನ ಇಟ್ಕೊಂಡು ಮೋದಿಯವರ ಭಾಷಣಕ್ಕೆ ಕಾಯ್ತಾ ಇದ್ರು.
ಮೋದಿಯವರು ಏನು ಭಾಷಣ ಮಾಡಿದರು, ರಾಷ್ಟ್ರವನ್ನು ಉದ್ದೇಶ ಮಾಡಿ ಇಪ್ಪತ್ತೊಂದು ನಿಮಿಷಗಳ ಕಾಲ ಭಾಷಣ ಮಾಡಿದರು. ಅವರ ಭಾಷಣ ನಾಗರಿಕರ ಮನಸ್ಸಿನಲ್ಲಿ ಇದ್ದಂಥ ಪ್ರಶ್ನೆಗಳಿಗೆ ಉತ್ತರ ಕೊಡೋದಿರಲಿ, ಹೊಸ ಪ್ರಶ್ನೆಗಳನ್ನ ಎಬ್ಬಿಸಿದ್ವು. ಇಡೀ ಭಾಷಣ ಕೇಳಿದ ಮೇಲೆ ಅತ್ಯಂತ ಸ್ಪಷ್ಟವಾಗಿ ಅನಿಸಿದ್ದೇನು ಅಂತಂದರೆ, ಈಗ ಪ್ರಶ್ನೆಗಳನ್ನ ಕೇಳದೇ ಇದ್ದರೆ ತಪ್ಪಾಗತ್ತೆ. ಆಪರೇಷನ್ ಸಿಂಧೂರ ನಡೀತಾ ಇದ್ದಾಗ ಪ್ರಶ್ನೆಗಳನ್ನ ಕೇಳಿದರೆ ತಪ್ಪಾಗ್ತಿತ್ತು. ಆದರೆ ಪ್ರಧಾನಮಂತ್ರಿಯವರು ಭಾಷಣ ಮಾಡಿದ ಮೇಲೆ ಪ್ರಶ್ನೆಗಳನ್ನ ನಾವು ಇಂಡಿಯಾದ ಗೌರ್ಮೆಂಟ್ಗೆ, ಮೋದಿಯವರಿಗೆ ನಾವೀಗ ಪ್ರಶ್ನೆಗಳನ್ನ ಕೇಳದೇ ಇದ್ದರೆ ತಪ್ಪಾಗತ್ತೆ. ಹಾಗಾಗಿ ಅತ್ಯಂತ ಮುಖ್ಯವಾದ ಪ್ರಶ್ನೆಗಳನ್ನ ಕೇಳ್ತಾ ಇಡೀ ಸನ್ನಿವೇಶವನ್ನು ಅರ್ಥ ಮಾಡ್ಕೊಳ್ಳುವಂಥ ಪ್ರಯತ್ನ ನಾವು ಮಾಡಬೇಕಾಗಿದೆ. ಆ ಪ್ರಶ್ನೆಗಳನ್ನ ಕೇಳಿ ವಾಸ್ತವವನ್ನು ಇಡೀ ಸಮಾಜಕ್ಕೆ, ಇಡೀ ದೇಶಕ್ಕೆ ತಲುಪಿಸುವಂಥ ಕರ್ತವ್ಯವನ್ನು ನಾವು ಮಾಡಬೇಕಾಗಿದೆ. ಹಾಗಾಗಿ ನಾವು ಮೋದಿಯವರಿಗೆ ಪ್ರಶ್ನೆಗಳನ್ನ ಕೇಳ್ತಾ ಹೋಗ್ತೀವಿ. ಪ್ರಶ್ನೆಗಳನ್ನ ಒಂದು ನಾಲ್ಕೈದು ಎಪಿಸೋಡ್ನಲ್ಲಿ ಕೇಳ್ತಾ ಹೋಗೋಣ. ಈ ಮೊದಲನೇ ಎಪಿಸೋಡ್ನಲ್ಲಿ ಮೋದಿಯವರ ಭಾಷಣಕ್ಕೆ ಸಂಬಂಧಪಟ್ಟಂತೆ ಮೂರು ಮುಖ್ಯ ಪ್ರಶ್ನೆಗಳನ್ನ ಮಾತ್ರ ಈ ಮೊದಲನೇ ಎಪಿಸೋಡ್ನಲ್ಲಿ ಕೇಳೋಣ. ಹೀಗೆ ಮೋದಿಯವ್ರನ್ನ ಪ್ರಶ್ನೆಗಳನ್ನ ಕೇಳುವಾಗ ನೇರವಾಗಿ ಮೋದಿಯವ್ರನ್ನೇ ಸಂಬೋಧಿಸಿ ಪ್ರಶ್ನೆಗಳನ್ನ ಕೇಳ್ತಾ ಹೋಗೋಣ. ಇದನ್ನು ನೋಡಿ ಎಲ್ರಿಗೂ ಸಾಧ್ಯವಾದಷ್ಟು ತಲುಪಿಸಿ. ಯಾಕೆಂದರೆ ಭಾರತದ ನಾಗರಿಕರು ಈ ವಿಷಯದಲ್ಲಿ ವಾಸ್ತವವನ್ನು ಅರ್ಥ ಮಾಡಿಕೊಂಡಷ್ಟು, ಸತ್ಯವನ್ನು ಅರ್ಥ ಮಾಡಿಕೊಂಡಷ್ಟು ಇಡೀ ದೇಶಕ್ಕೆ ಒಳ್ಳೆಯದಾಗತ್ತೆ. ಈಗ ಮೋದಿಯವ್ರನ್ನ ಪ್ರಶ್ನೆ ಕೇಳೋಣ. ನಿಮ್ಮ ಭಾಷಣಕ್ಕೆ ಸಂಬಂಧಪಟ್ಟಂತೆ ಈ ಎಪಿಸೋಡ್ನಲ್ಲಿ ಮೂರು ಮುಖ್ಯ ಪ್ರಶ್ನೆಗಳನ್ನ ನಾನು ಕೇಳ್ತೀನಿ, ಎಲ್ಲರ ಪರವಾಗಿ ಕೇಳ್ತೀನಿ. ಮೊದಲನೇ ಪ್ರಶ್ನೆ, ನೀವು ಭಾಷಣದಲ್ಲಿ ಹೇಳ್ತೀರಾ ಪಾಕಿಸ್ತಾನದ ಮೇಲೆ ಇಂಡಿಯಾದ ದಾಳಿ ಯಾವ ಮಟ್ಟಕ್ಕಾಗಿತ್ತು ಅಂತಂದರೆ, ಅಂದರೆ ಪಾಕಿಸ್ತಾನದ ಏರ್ ಬೇಸ್ಗಳ ಮೇಲೆ, ಬೇರೆ ಬೇರೆ ಮುಖ್ಯವಾದ ಮಿಲಿಟರಿ ಬೇಸ್ಗಳ ಮೇಲೆ ಭಾರತದ ಸೇನೆಯಿಂದ ಯಾವ ಮಟ್ಟಕ್ಕೆ ದಾಳಿಯಾಗಿತ್ತು ಅಂತಂದರೆ, ಪಾಕಿಸ್ತಾನ ಇಡೀ ವಿಶ್ವದ ಮುಂದೆ ಈ ದಾಳಿ ನಿಲ್ಲಿಸಿ, ಈ ದಾಳಿ ನಿಲ್ಲಿಸಿ, ಈ ದಾಳಿ ನಿಂತರೆ ಸಾಕು ಅಂತ ಗೋಗರಿತಾ ಇತ್ತು, ಅಂಗಲಾಚ್ತಾ ಇತ್ತು, ಬೇಡ್ಕೊಳ್ತಾ ಇತ್ತು ಅಂತ ಹೇಳ್ತೀರ ನೀವು. ಹಾಗಾಗಿ ಪಾಕಿಸ್ತಾನಕ್ಕೆ ಈ ಮಟ್ಟದ ಆಘಾತ ಉಂಟಾಗಿದ್ರಿಂದ ಎಲ್ಲರ ಹತ್ರನೂ ಬೇಡ್ಕೊಳ್ತಾ ಇತ್ತು, ದಾಳಿ ನಿಂತರೆ ಸಾಕು ಅಂತ ಹೇಳ್ಬಿಟ್ಟು. ಹಾಗಾಗಿ ಪಾಕಿಸ್ತಾನದ ಸೇನೆಯ ಪರವಾಗಿ ಭಾರತದ ಸೇನೆಯ ಡಿ ಜಿ ಎಮ್ ಅವ್ರನ್ನ ಅವರು ಕಾಂಟ್ಯಾಕ್ಟ್ ಮಾಡಿಬಿಟ್ಟು, ನಾವು ಮುಂದೆ ಯಾವುದೇ ಆತಂಕವಾದ ಮಾಡಲ್ಲ, ಉಗ್ರವಾದ ಮಾಡಲ್ಲ, ಉಗ್ರ ಚಟುವಟಿಕೆ ಮಾಡಲ್ಲ ಮತ್ತು ಪಾಕಿಸ್ತಾನ ಸೇನೆಯಿಂದ ಯಾವುದೇ ದುಸ್ಸಾಹಸ ಮಾಡಲ್ಲ ಅಂತ ಪ್ರಾಮಿಸ್ ಮಾಡಿದ್ರು. ಹಾಗಾಗಿ ನಾವು ಸೀಸ್ ಫೈರ್ ಮಾಡಬಹುದಾ ಅಥವಾ ಅಲ್ಪವಿರಾಮ ಕೊಡಬಹುದಾ ಅಂತ ಯೋಚನೆ ಮಾಡೋಕ್ಕೆ ಶುರು ಮಾಡಿದ್ವಿ ಅಂತ ನೀವು ಹೇಳಿದ್ದೀರ.
दुनिया भर में तनाव कम करने के लिए गुहार लगा रहा और बुरी तरह पीटने के बाद इसी मजबूरी में दस मई की दोपहर को पाकिस्तानी सेना ने हमारे डीजीएमओ को संपर्क किया। तब तक हम आतंकवाद के इंफ्रास्ट्रक्चर को बड़े पैमाने पर तबाह कर चुके। आतंकियों को मौत के घाट उतार दिया गया। पाकिस्तान के सीने में बसाए गए आतंक के अड्डों को हमने खंडहर बना दिया। इसलिए जब पाकिस्तान की तरफ से गुहार लगाई गई। पाकिस्तान की तरफ से जब ये कहा गया कि उसकी ओर से आगे कोई आतंकी गतिविधि और सैन्य दुस्साहस नहीं दिख।
ಮೋದಿಯವರೇ, ನೀವು ಹೇಳಿರೋ ಮಾತುಗಳು ಎಷ್ಟು ಇಂಪಾರ್ಟೆಂಟು ಅಂತ ನೀವೇ ಗಮನಿಸಿ. ಪಾಕಿಸ್ತಾನದ ಸೇನೆಯ ಪರವಾಗಿ ಭಾರತದ ಸೇನೆಯ ಡಿ ಜಿ ಎಮ್ ಒ ಅವ್ರನ್ನ ಕಾಂಟ್ಯಾಕ್ಟ್ ಮಾಡಿಬಿಟ್ಟು ನಾವು ಇನ್ನು ಮುಂದೆ ಯಾವುದೇ ಆತಂಕವಾದ ಮಾಡಲ್ಲ ಮತ್ತು ಪಾಕಿಸ್ತಾನದ ಸೇನೆಯಿಂದ ಯಾವುದೇ ದುಸ್ಸಾಹಸ ಮಾಡಲ್ಲ ಅಂತ ಪ್ರಾಮಿಸ್ ಮಾಡಿದ್ರು ಅಂತ ಹೇಳಿದ್ದೀರಾ. ಹಾಗಾಗಿ ನಾವು ಸೀಸ್ ಫೈರ್ನ ಕನ್ಸಿಡರ್ ಮಾಡಬೇಕಾಯ್ತು ಅಂತ ಹೇಳಿದ್ದೀರಾ. ನೀವು ಹೇಳಿರೋದು ನಿಜನೇ ಆಗಿದ್ದರೆ, ಅಂದರೆ ಪಾಕಿಸ್ತಾನ ನಾನು ಇನ್ನು ಮುಂದೆ ಯಾವುದೇ ಆತಂಕವಾದ ಮಾಡಲ್ಲ ಮತ್ತು ದುಸ್ಸಾಹಸ ಮಾಡಲ್ಲ ನಮ್ಮ ಸೇನೆಯಿಂದ ಅಂತ ಪ್ರಾಮಿಸ್ ಮಾಡಿದರೆ, ಆ ಕಾರಣಕ್ಕೆ ನೀವು ಸೀಸ್ ಫೈರ್ನ ಕನ್ಸಿಡರ್ ಮಾಡಿದ್ರೆ ನಿಮ್ಮದೇ ಮಾತುಗಳ ಪ್ರಕಾರ ಇದು ಅತ್ಯಂತ ದೊಡ್ಡ ವಿಜಯ ಭಾರತದ ಪಾಲಿಗೆ ಅಂತ ನಿಸ್ಸಂಶಯವಾಗಿ ಹೇಳ್ಬೋದು. ಆದರೆ ಇಷ್ಟೊಂದು ಮಹತ್ವದ ವಿಷಯ ಪಾಕಿಸ್ತಾನ ಪ್ರಾಮಿಸ್ ಮಾಡ್ತಾ ಇದೆ, ಆತಂಕವಾದ ಮಾಡಲ್ಲ ಮತ್ತು ಸೇನೆಯಿಂದ ದುಸ್ಸಾಹಸ ಮಾಡಲ್ಲ ಅಂತ ಪಾಕಿಸ್ತಾನ ಪ್ರಾಮಿಸ್ ಮಾಡ್ತಾ ಇದೆ ಅನ್ನುವ ಅತ್ಯಂತ ಅತ್ಯಂತ ಮಹತ್ವದ ವಿಷಯ ನೀವು ಹೇಳಿದ್ದೀರಿ, ಹಿಂಗೆ ಮಾಡ್ತು ಅಂತ. ಆದರೆ ನೀವು ಇಷ್ಟು ಮಹತ್ವದ ವಿಷಯ ಹೇಳಬೇಕಾದ್ರೆ ಅದರ ಎವಿಡೆನ್ಸನ್ನು ದೇಶದ ಮುಂದೆ ಇಡಬೇಕಲ್ವಾ? ಪಾಕಿಸ್ತಾನದ ಸೇನೆಯ ಪರವಾಗಿ ಯಾರು ಈ ಮಾತುಗಳನ್ನ ಹೇಳಿದರು? ಪಾಕಿಸ್ತಾನದ ಸೇನೆಯ ಪರವಾಗಿ ಪಾಕಿಸ್ತಾನದ ಪ್ರೈಮ್ ಮಿನಿಸ್ಟರ್ ಏನಾದರೂ ಈ ಮಾತುಗಳನ್ನ ಹೇಳಿದ್ರಾ? ಈ ರೀತಿ ಪ್ರಾಮಿಸ್ ಮಾಡಿದ್ರಾ? ಅಥವಾ ಪಾಕಿಸ್ತಾನ ಸೇನೆಯ ಮೇಜರ್ ಜನರಲ್ ಅವರೇನಾದರೂ ಈ ಮಾತುಗಳನ್ನ ಹೇಳಿದ್ರಾ? ಅಥವಾ ಪಾಕಿಸ್ತಾನ ಸೇನೆಯ ಪರವಾಗಿ ಇನ್ಯಾರಾದರೂ ಅಥೆಂಟಿಕೇಟೆಡ್ ಪರ್ಸನ್ನು ಈ ಮಾತನ್ನು ಹೇಳಿದ್ರಾ? ಮತ್ತು ಈ ಮಾತನ್ನು ಬರೀ ಫೋನ್ ಮಾಡಿಬಿಟ್ಟು ಹೇಳಿದ್ರಾ ಅಥವಾ ಲಿಖಿತ ರೂಪದಲ್ಲಿ ಏನಾದರೂ ಬರ್ಕೊಟ್ಟಿದ್ದಾರಾ, ನಾವು ಪ್ರಾಮಿಸ್ ಮಾಡ್ತಾ ಇದ್ದೀವಿ ಆತಂಕವಾದ ಮಾಡಲ್ಲ ಮತ್ತು ದುಸ್ಸಾಹಸ ಮಾಡಲ್ಲ ಅಂತ ಲಿಖಿತ ರೂಪದಲ್ಲಿ ಏನಾದರೂ ಬರ್ಕೊಟ್ರಾ? ಎಲ್ಲಿ ಬರ್ಕೊಟ್ರು? ಎಲ್ಲಿ ಮಾತುಕತೆ ಆಯಿತು? ಇದನ್ನು ನೀವು ಹೇಳಬೇಕಲ್ವ ಮಾನ್ಯ ಮೋದಿಯವರೇ? ಯಾಕೆ ಅಂದರೆ ಇದು ಅತ್ಯಂತ ಅತ್ಯಂತ ಇಂಪಾರ್ಟೆಂಟ್ ವಿಷಯ. ಯಾಕೆ ಅಂತಂದರೆ ಪಾಕಿಸ್ತಾನ ಅಕಸ್ಮಾತ್ ಅಕಸ್ಮಾತ್ ನಾನು ಇನ್ನು ಮುಂದೆ ಆತಂಕವಾದ ಮಾಡಲ್ಲ ಅಥವಾ ಸೇನೆಯಿಂದ ದುಸ್ಸಾಹಸ ಮಾಡಲ್ಲ ಅಂತ ಹೇಳಿದ್ರೂ, ಪ್ರಾಮಿಸ್ ಮಾಡಿದ್ದಿದ್ರು ನೀವು ಹೇಳಿರೋ ಪ್ರಕಾರ ಪಾಕಿಸ್ತಾನನ ಅಷ್ಟು ಸುಲಭವಾಗಿ ನಂಬಬಹುದೇ? ಯಾಕೆ ಅಂತಂದರೆ ಪಾಕಿಸ್ತಾನ ನಂಬಿಕೆಗೆ ಅರ್ಹವಾದ ದೇಶ ಅಲ್ವೇ ಅಲ್ಲ ಅಂತ ಅನೇಕ ಬಾರಿ ಪ್ರೂವ್ ಆಗೋಗಿದೆ. ಇಂಥ ಒಂದು ಸನ್ನಿವೇಶ ಇರುವಾಗ ಪಾಕಿಸ್ತಾನ ನಂಬಕ್ಕೆ ಸಾಧ್ಯ ಇಲ್ಲದೆ ಇರೋ ದೇಶ, ಯಾವತ್ತೂ ಅದನ್ನು ನಂಬಕ್ಕಾಗಲ್ಲ ಅಂಥ ದೇಶ ಅನ್ನೋದು ಪ್ರೂವ್ ಆಗೋಗಿರುವಾಗ ಪಾಕಿಸ್ತಾನದ ಸೇನೆಯ ಪರವಾಗಿ ಯಾರೋ ಭಾರತದ ಸೇನೆಯ ಡಿ ಜಿ ಎಮ್ ಅವ್ರಿಗೆ ಕಾಲ್ ಮಾಡಿಬಿಟ್ಟು ನಾವು ಇನ್ನು ಆತಂಕವಾದ ಮಾಡಲ್ಲ ಮತ್ತು ನಾವಿನ್ಮೇಲೆ ಸೇನೆಯಿಂದ ದುಸ್ಸಾಹಸ ಮಾಡಲ್ಲ ಅಂತ ಪ್ರಾಮಿಸ್ ಮಾಡಿಬಿಟ್ಟ ತಕ್ಷಣ ನೀವು ಅದನ್ನು ನಂಬಿ ಸೀಸ್ ಫೈರ್ಗೆ ಒಪ್ಕೊಂಡ್ರಾ? ಇದು ನೀವೇ ಹೇಳಿರೋ ಮಾತುಗಳು. ಇದು ಅತ್ಯಂತ ಮಹತ್ವದ ಮಾತುಗಳಾಗಿರೋದ್ರಿಂದ ನೀವು ಇದಕ್ಕೆ ಎವಿಡೆನ್ಸ್ ಕೊಡಬೇಕಲ್ವಾ? ದೇಶದ ಜನಕ್ಕೆ ಸಮಾಧಾನ ಆಗೋ ರೀತಿ, ದೇಶದ ಜನಕ್ಕೆ ನೆಮ್ಮದಿ ಆಗೋ ರೀತಿ. ಹೌದು, ಪಾಕಿಸ್ತಾನ ನಿಜಕ್ಕೂ ಈ ಥರ ಪ್ರಾಮಿಸ್ ಮಾಡಿದೆ, ಮತ್ತು ಈ ಪ್ರಾಮಿಸ್ನ ಮುರಿಯಲ್ಲ, ಅದು ಆ ಮಟ್ಟಕ್ಕೆ ಪ್ರಾಮಿಸ್ ಮಾಡಿದೆ, ಆ ಮಟ್ಟಕ್ಕೆ ಪ್ರಾಮಿಸ್ ಆಗಿರೋದ್ರಿಂದಲೇ ಮೋದಿಯವರು ಸೀಸ್ ಫೈರ್ಗೆ ಒಪ್ಕೊಂಡಿರೋದು ಅಂತ ಅನ್ನಿಸ್ದಾಗ ಜನಕ್ಕೆ ಒಂದು ನೆಮ್ಮದಿ ಆಗುತ್ತೆ. ಜನಕ್ಕೆ ಹೌದು ಶಾಂತಿಯಿಂದ ನಾವು ಬದುಕ್ಬೋದು ಅಂತ ಅನಿಸುತ್ತೆ. ನಮ್ಮ ದೇಶದ ನಾಗರಿಕರ ಜೀವ, ನಮ್ಮ ದೇಶದ ಸೈನಿಕರ ಜೀವ ಜೀವ ಭಯ ಇಲ್ಲದೆ ಅಥವಾ ಆತಂಕ ಇಲ್ಲದೆ ಇರ್ಬೋದು ಅಂತ ಅನಿಸುತ್ತೆ. ಹೀಗಿರುವಾಗ ನೀವೇನು ಮಾತುಗಳು ಹೇಳಿದ್ರಿ, ಆತಂಕವಾದ ಮಾಡಲ್ಲ, ಸೇನೆಯಿಂದ ದುಸ್ಸಾಹಸ ಮಾಡಲ್ಲ ಅಂತ ಪ್ರಾಮಿಸ್ ಮಾಡ್ತು ಪಾ ಭಾರತ ಪಾಕಿಸ್ತಾನ ಸೇನೆ ಅಂತ ಏನು ಹೇಳ್ತಾ ಇದ್ದೀರಿ, ಅಥವಾ ಪಾಕಿಸ್ತಾನ ಅಂತ ಏನು ಹೇಳ್ತಾ ಇದ್ದೀರಿ, ಅದಕ್ಕೆ ಎವಿಡೆನ್ಸ್ ಯಾಕೆ ಕೊಡ್ತಾ ಇಲ್ಲ ನೀವು? ಕೊಡಬೇಕಾಗಿತ್ತಲ್ವಾ? ಇದು ಮೊದಲನೇ ಪ್ರಶ್ನೆ. ಎರಡನೇ ಪ್ರಶ್ನೆ, ಪಾಕಿಸ್ತಾನ ನೀವೇಳೋ ಪ್ರಕಾರನೇ ಅಯ್ಯೋ ಭಾರತದ ದಾಳಿಯಿಂದ ಕಾಪಾಡಿ ಕಾಪಾಡಿ ನಿಲ್ಲಿಸಿ, ಭಾರತದ ದಾಳಿ ನಿಲ್ಲಿಸಿ ಅಂತ ಗೋಗರಿತಾ ಇತ್ತು, ಬೇಡ್ಕೊತಾ ಇತ್ತು, ಅಂಗಲಾಚ್ತಾ ಇತ್ತು ಅಂತ ಹೇಳಿದ್ದೀರ. ಆಮೇಲೆ ನಾನು ಆತಂಕವಾದನೆ ಮಾಡಲ್ಲ, ಸೇನೆಯನ್ನು ದುಸ್ಸಾಹಸನೆ ಮಾಡಲ್ಲ ಅಂತ ಪ್ರಾಮಿಸ್ ಮಾಡಿಬಿಡ್ತು ಅಂತ ಹೇಳ್ತಾ ಇದ್ದೀರಲ್ಲ ಮೋದಿಯವರೇ. ಇಂಥ ಒಂದು ಸನ್ನಿವೇಶದಲ್ಲಿ ಅದು ನಿಜನೇ ಆಗಿದ್ದರೆ ತಾವು ಮಾಡ್ಬೋದಾಗಿದ್ದಂಥ ಅತ್ಯಂತ ಅತ್ಯಂತ ಕನಿಷ್ಠವಾದ ಕೆಲಸ ಏನಾಗಿತ್ತು? ಅತ್ಯಂತ ಕನಿಷ್ಠವಾದ ಕೆಲಸ, ಪಾಕಿಸ್ತಾನಕ್ಕೆ ನೀವು ಏನು ಪೆಹಲ್ಗಾಮಲ್ಲಿ ಬಂದು ನಮ್ಮ ಭಾರತದ ನಾಗರಿಕರನ್ನ ಕೊಂದಾಕಿದಾರಲ್ಲ ಆ ನಾಲ್ಕು ಜನ ಪಾಕಿಸ್ತಾನಿ ಉಗ್ರರು, ಆ ನಾಲ್ಕು ಜನ ಉಗ್ರರನ್ನ ನಮ್ಗೆ ಒಪ್ಪಿಸಿ ಆಮೇಲೆ ಸೀಸ್ ಫೈರ್ ಬಗ್ಗೆ ಮಾತಾಡೋಣ ಅಂತ ಹೇಳಬೇಕಾಗಿತ್ತಲ್ವ ನೀವು? ನೀವು ಹೇಳೋ ರೀತಿಯೇ ಪಾಕಿಸ್ತಾನ ಅಷ್ಟೊಂದು ಎದರಿ ಬೆದರಿ ನಡುಗಿ ಎಲ್ಲರ ಹತ್ರನೂ ಅಂಗಲಾಚ್ತಾ ಇದ್ದರೆ, ಮತ್ತೆ ಆತಂಕವಾದ ಮಾಡಲ್ಲ, ದಯವಿಟ್ಟು ಸೀಸ್ ಫೈರ್ ಮಾಡಿ ಅಂತ ಪ್ರಾಮಿಸ್ ಮಾಡಿಬಿಟ್ಟಿದ್ರೆ ಪಾಕಿಸ್ತಾನ, ಆ ಸನ್ನಿವೇಶದಲ್ಲಿ ನೀವು ಹಾಕಬಹುದಾಗಿದ್ದ ಅತ್ಯಂತ ಮಿನಿಮಮ್ ಕಂಡೀಷನ್ನು ಪಾಕಿಸ್ತಾನಕ್ಕೆ ಇದೇ ಆಗಿತ್ತಲ್ವ? ಆ ನಾಲ್ಕು ಜನ ಉಗ್ರರನ್ನು ನಮ್ಗೆ ಒಪ್ಸ್ರಪ್ಪ, ಆಮೇಲೆ ಸೀಸ್ ಫೈರ್ ಬಗ್ಗೆ ಮಾತಾಡೋಣ, ಇಲ್ಲ ಅಂದರೆ ಗೊತ್ತಲ್ಲ ನಮ್ಮ ಇಂಡಿಯನ್ ಆರ್ಮಿ ಏನು ಮಾಡ್ತಾ ಇದೆ ಅಂತ ಹೇಳ್ಬೋದಾಗಿತ್ತಲ್ವ? ಯಾಕೆ ಹೇಳಲಿಲ್ಲ ನೀವು? ಹಾಗೆ ಆ ಕಂಡೀಷನ್ ನೀವು ಹಾಕಿದ್ದಿದ್ರೆ, ನಾಲ್ಕು ಜನ ಉಗ್ರರನ್ನ ಒಪ್ಪಿಸಿ ಆಮೇಲೆ ಮಾತಾಡೋಣ ಅಂತ ಹೇಳಿದ್ದಿದ್ರೆ, ಆ ನಾಲ್ಕು ಜನ ಉಗ್ರರನ್ನು ಅಂಥ ದೀನ ಸ್ಥಿತಿಯಲ್ಲಿದ್ದ ಪಾಕಿಸ್ತಾನ ಒಪ್ಪಿಸಿದ್ದಿದ್ರೆ ಅನಿವಾರ್ಯವಾಗಿ, ಆಗ ಇಡೀ ವಿಶ್ವದ ಮುಂದೆ ಪಾಕಿಸ್ತಾನ ಟೆರರಿಸ್ಟ್ಗಳನ್ನ ಈ ಮಟ್ಟಕ್ಕೆ ಸಪೋರ್ಟ್ ಮಾಡ್ತಾ ಇದೆ ಅನ್ನೋದು ಪ್ರೂವ್ ಆಗ್ತಾ ಇತ್ತು. ಪಾಕಿಸ್ತಾನಕ್ಕೆ ಯಾವ ಕಡೆಯಿಂದನೂ ಸಪೋರ್ಟ್ ಸಿಗ್ತಾ ಇರಲಿಲ್ಲ, ಪಾಕಿಸ್ತಾನನ ಕಪ್ಪು ಪಟ್ಟಿಗೆ ಸೇರಿಸ್ಬೋದಾಗಿತ್ತು. ಆದರೆ ತಾವು ಯಾಕೆ ಈ ಪ್ರಶ್ನೆಯನ್ನು ಕೇಳಲಿಲ್ಲ? ಯಾಕೆ ಈ ಕಂಡೀಷನನ್ನು ಹಾಕಲಿಲ್ಲ? ಇದು ನಮ್ಮ ಎರಡನೇ ಪ್ರಶ್ನೆ. ಇನ್ನು ಮೂರನೇ ಮುಖ್ಯ ಪ್ರಶ್ನೆ, ಮಾನ್ಯ ಮೋದಿಯವರೇ, ತಾವು ತಮ್ಮ ಇಪ್ಪತ್ತೊಂದು ನಿಮಿಷದ ಭಾಷಣದಲ್ಲಿ ನೀವೇ ಹೇಳಿದ ಪ್ರಕಾರ ಸೀಸ್ಫೈರ್ ಆಗಿದ್ದು ಪಾಕಿಸ್ತಾನ್ ಸೇನೆ ಭಾರತದ ಸೇನೆಯನ್ನು ಈ ರೀತಿ ಬೇಡಿಕೊಂಡಿದ್ರಿಂದ, ಪ್ರಾಮಿಸ್ ಮಾಡಿದ್ರಿಂದ ಅಂತ ಹೇಳಿದಿರಿ. ಇದರರ್ಥ ಈ ಸೀಸ್ ಫೈರ್ನಲ್ಲಿ ಮೂರನೇ ವ್ಯಕ್ತಿಯ ಕೈಚಳಕವಾಗಲಿ, ಮೂರನೇ ಯಾವುದೇ ದೇಶದ ಒಂದು ಕೈವಾಡ ಆಗಲಿ ಇಲ್ಲ ಅಂತ ಅರ್ಥ. ನೀವು ಯಾಕೆಂದರೆ ಇಪ್ಪತ್ತೊಂದು ನಿಮಿಷದ ಭಾಷಣದಲ್ಲಿ ನೀವು ಯಾರ ಹೆಸರು ಹೇಳಿಲ್ಲ, ಪಾಕಿಸ್ತಾನ ಸೇನೆ, ಇಂಡಿಯಾದ ಸೇನೆ ಮಾತ್ರ ಹೇಳಿದ್ದೀರ ನೀವು. ಆದರೆ ಸೀಸ್ ಫೈರ್ ಆಗಿದೆ ಇಂಡಿಯಾ ಮತ್ತು ಪಾಕಿಸ್ತಾನದ ಮಧ್ಯೆ ಅಂತ ಇಡೀ ಪ್ರಪಂಚಕ್ಕೆ ಗೊತ್ತಾಗಿದ್ದು, ಭಾರತದ ಎಲ್ರಿಗೂ ನಮ್ಮೆಲ್ರಿಗೂ ಗೊತ್ತಾಗಿದ್ದು ಯಾರಿಂದ ಅಂತಂದರೆ ಅಮೆರಿಕದ ಅಧ್ಯಕ್ಷ ಮಾನ್ಯ ಟ್ರಂಪ್ರವರು ಮಾಡಿದ ಟ್ವೀಟಿಂದ ಇಡೀ ಪ್ರಪಂಚಕ್ಕೆ ಗೊತ್ತಾಗಿದ್ದು, ಭಾರತದ ನಾಗರಿಕರಿಗೂ ಗೊತ್ತಾಗಿತ್ತು. ಇಂಡಿಯಾದ ಸರ್ಕಾರ ಅಧಿಕೃತವಾದ ಹೇಳಿಕೆ ಕೊಡೋಕ್ಕೂ ಮೊದಲೇ ಟ್ರಂಪ್ ಅವರ ಟ್ವೀಟ್ ಬಂದಿತ್ತು. ಆ ಟ್ವೀಟಲ್ಲಿ ಅತ್ಯಂತ ಸ್ಪಷ್ಟವಾಗಿ ಟ್ರಂಪ್ ಅವರು ಇಡೀ ರಾತ್ರಿ ಭಾರತ ಮತ್ತು ಪಾಕಿಸ್ತಾನದ ಮಧ್ಯೆ ಕೂರಿಸ್ಕೊಂಡು ನೆಗೋಷಿಯೇಟ್ ಮಾಡಿ ಮಾಡಿ ಅವ್ರನ್ನ ಸೀಸ್ ಫೈರ್ಗೆ ಒಪ್ಪಿಸಲಾಗಿದೆ, ಎರಡೂ ಕಂಟ್ರಿ ಲೀಡರ್ಸು ಒಪ್ಕೊಂಡಿದ್ದಾರೆ, ಅವ್ರಿಗೆ ದೊಡ್ಡ thanks ಅಂತ ಟ್ರಂಪ್ ಅವರು ಟ್ವೀಟ್ ಮಾಡಿದರು. ಆಮೇಲೆ ಇನ್ನೊಂದು ಸ್ವಲ್ಪ ಹೊತ್ತಾದ್ಮೇಲೆ ಇನ್ನೊಂದು ಟ್ವೀಟ್ ಮಾಡ್ತಾರೆ ಟ್ರಂಪ್ ಅವರು. ಏನಂತ ಮಾಡ್ತಾರೆ ಟ್ವೀಟ್ನ? ಇಂಡಿಯಾ ಮತ್ತು ಪಾಕಿಸ್ತಾನದ ಮಧ್ಯೆ ಕಾಶ್ಮೀರ ಸಮಸ್ಯೆ ಏನಿದೆಯೋ ಅದನ್ನು ಸಾವಿರ ವರ್ಷಗಳಾದರೂ ಸರಿ ಅಮೆರಿಕ ಮಧ್ಯಪ್ರವೇಶ ಮಾಡಿ ಆ ಕಾಶ್ಮೀರ ಸಮಸ್ಯೆನ ಪರಿಹಾರ ಮಾಡುತ್ತೆ ಅಂತ ಟ್ರಂಪ್ ಅವರು ಟ್ವೀಟ್ ಮಾಡ್ತಾರೆ. ಅದಾದ್ಮೇಲೆ ಮುಂದುವರೆದು ಪ್ರೆಸ್ ಮೀಟಲ್ಲಿ ಹೇಳ್ತಾರೆ ಟ್ರಂಪ್ ಅವರು, ಇಂಡಿಯಾ ಪಾಕಿಸ್ತಾನ ಯುದ್ಧ ಆಗಿದ್ರೆ ಭಾಳ ಪ್ರಾಬ್ಲಮ್ ಆಗ್ಬಿಡ್ತಾ ಇತ್ತು, ಕಂಟಿನ್ಯೂ ಆಗಿದ್ದಿದ್ರೆ ಸಾವಿರಾರು ಸಾವು ನೋವುಗಳಾಗ್ತಾ ಇದ್ವು. ಅದಕ್ಕೆ ನಾನು ಅವರಿಬ್ಬರಿಗೂ ಹೇಳಿದೆ, ನೋಡ್ರಿ ಯುದ್ಧ ನಿಲ್ಲಿಸಿ, ಇಲ್ಲ ಅಂದರೆ ನಾನು ವ್ಯಾಪಾರ ನಿಲ್ಲಿಸ್ತೀನಿ ಇಬ್ಬರ ಹತ್ರನೂ ಅಂತ ಹೇಳಿದೆ. ಯುದ್ಧ ಬೇಕೋ ವ್ಯಾಪಾರ ಬೇಕೋ ಅಂತ ಹೇಳಿದೆ. ಆಗ ಇಬ್ಬರೂ ಒಪ್ಕೊಂಡು ವ್ಯಾಪಾರ ಇರಬೇಕು ಅಂತ ಹೇಳ್ಬಿಟ್ಟು ಯುದ್ಧ ನಿಲ್ಲಿಸಿದ್ರು. ಈ ಸಮಥಿಂಗ್ ಲೈಕ್ ಚಿಕ್ಕ ಮಕ್ಕಳಿಗೆ ಸ್ಟ್ರಿಕ್ಟ್ ಆಗಿರೋ ಮೇಷ್ಟ್ರು ಕಂಡೀಷನ್ ಆಗ್ತಾರಲ್ಲ ಆ ರೀತಿ, ನೋಡ್ರಪ್ಪ ವ್ಯಾಪಾರ ಬೇಕೋ ಯುದ್ಧ ಬೇಕೋ, ನೀವು ಯುದ್ಧ ಕಂಟಿನ್ಯೂ ಮಾಡ್ತೀನಿ ಅಂದರೆ ವ್ಯಾಪಾರ ನಿಲ್ಲಿಸ್ಬಿಡ್ತೀನಿ ಅಂತ ಹೇಳಿದೆ. ಆಗ ಅವರಿಬ್ಬರು ಒಪ್ಕೊಂಡ್ರು ಅಂತ ಮಾತಾಡ್ತಾರೆ ಟ್ರಂಪ್ ಅವರು.
Say a few words about the historic events that took place over the last few days. On Saturday, my administration helped broker a full and immediate ceasefire, I think a permanent one, between India and Pakistan, ending a dangerous conflict of two nations with lots of nuclear weapons. And they were going at it hot and heavy, and it was seemingly not going to stop. And, uh, I'm very proud to let you know that the, uh, leadership of India and Pakistan was unwavering, powerful, but unwavering in both cases, and having these, they really were, uh, from the standpoint of having the strength and the wisdom and fortitude to fully know and to understand the gravity of the situation. And, uh, we helped a lot. And we helped also with trade. I said, come on, we're gonna do a lot of trade with you guys. Let's stop it. Let's stop it. If you stop it, we're doing trade. If you don't stop it, we're not gonna do any trade. People have never really used trade the way I used it, that I can tell you. And all of a sudden they said, I think we're gonna stop.
ಅಂದರೆ ಇಡೀ ಪ್ರಪಂಚಕ್ಕೆ ಹೋಗಿದ್ದ ಮೆಸೇಜ್ ಏನು ಅಂತಂದರೆ, ಟ್ರಂಪ್ ಮಧ್ಯಪ್ರವೇಶ ಮಾಡಿ ಸೀಸ್ ಫೈರ್ ಮಾಡಿಸಿದ್ರು ಅಂತ. ಮತ್ತು ಇಂಡಿಯಾದ ಅನೇಕರಿಗೆ ಅನೇಕರಿಗೇನು ಎಲ್ರಿಗೂ ಕೂಡ ಅನಿಸಿದ್ದು ಅದೇ ರೀತಿ. ಅದರಲ್ಲೂ ಭಾರತದ ಸೇನೆ ಮೇಲ್ಗೈ ಸಾಧಿಸಿದ್ದಾಗ, ಇದ್ದಕ್ಕಿದ್ದಂತೆ ಅನಿರೀಕ್ಷಿತವಾಗಿ ಸೀಸ್ ಫೈರ್ ಆದಾಗ ಎಲ್ರಿಗೂ ಸಹಜವಾಗಿ ಹಂಗೆ ಅನಿಸುತ್ತೆ. ಅದೇ ಟೈಮ್ನಲ್ಲಿ ಟ್ರಂಪ್ ಅವ್ರ ಟ್ವೀಟ್ ಬಂದಾಗ, ಓ ಟ್ರಂಪ್ ಅವ್ರ ಕಾರಣಕ್ಕೆ ಈ ರೀತಿ ಸೀಸ್ ಫೈರ್ ಆಗಿದೆ ಅಂತ ಯಾರಿಗೆ ನೋಡಿದ್ರು ಅನಿಸುತ್ತೆ. ಅದಲ್ಲದೆ ಟ್ರಂಪ್ ಅವರು ಒಂದು ಸರಿ ಹೇಳಿ ಸುಮ್ಮನಾಗಲಿಲ್ಲ, ಒಂದು ಟ್ವೀಟ್ ಮಾಡಿ ಸುಮ್ಮನಾಗಲಿಲ್ಲ, ಎರಡನೇ ಟ್ವೀಟ್ ಮಾಡಿದ್ರು, ನಾವು ಮಧ್ಯಪ್ರವೇಶ ಮಾಡಿ ಕಾಶ್ಮೀರ ಸಮಸ್ಯೆ ಸಾಲ್ವ್ ಮಾಡ್ತೀವಿ ಅಂತ. ಅದಾದಮೇಲೆ ಪ್ರೆಸ್ ಮೀಟಲ್ಲಿ ಮಾತಾಡಿದ್ರು, ಅದಾದಮೇಲೆ ಸೌದಿ ಅರೇಬಿಯಾಗೆ ಹೋಗ್ಬಿಟ್ಟು ಅದನ್ನೇ ಮಾತಾಡಿದ್ದಾರೆ. ಅಂದರೆ ಟ್ರಂಪ್ ಪದೇ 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 ಹೇಳ್ತಾ ಇದ್ದಾರೆ. ಅದಕ್ಕೆ ತಾವು ತಮ್ಮ ಇಪ್ಪತ್ತೊಂದು ನಿಮಿಷದ ಭಾಷಣದಲ್ಲಿ ಎಲ್ಲಿಯೂ ಕೂಡ ಟ್ರಂಪ್ ಅವರು ಹೇಳಿರೋದನ್ನು ನೀವು ತಿರಸ್ಕರಿಸುವುದಿಲ್ಲ. ನೀವು ಭಾಷಣ ಮಾಡೋ ಅಷ್ಟೊತ್ತಿಗೆ ಟ್ರಂಪ್ ಅವರ ಟ್ವೀಟ್ ಬಂದು ಒಂದು ದಿನಕ್ಕಿಂತ ಹೆಚ್ಚಿನ ಸಮಯ ಆಗಿರುತ್ತೆ. ಫಸ್ಟ್ ಆಫ್ ಆಲು ಟ್ರಂಪ್ ಅವ್ರ ಟ್ವೀಟಿಂದನೇ ಇಡೀ ಪ್ರಪಂಚಕ್ಕೂ ಇಂಡಿಯಾಗೂ ಗೊತ್ತಾಗಿದ್ದು ಸೀಸ್ ಫೈರ್ ಆಗಿದೆ ಅಂತ. ನೀವು ನಿಮ್ಮ ಇಡೀ ಭಾಷಣದಲ್ಲಿ ಟ್ರಂಪ್ ಅವ್ರು ಹೇಳಿರೋದನ್ನು ಎಲ್ಲೂ ತಿರಸ್ಕರಿಸುವುದಿಲ್ಲ, ಭಾರತ ಸರ್ಕಾರವೂ ತಿರಸ್ಕರಿಸುವುದಿಲ್ಲ. ಇನ್ನೊಂದು ಕಡೆ ಪಾಕಿಸ್ತಾನದ ಸರ್ಕಾರ ಏನು ಟ್ರಂಪ್ ಅವರು ಮಧ್ಯಪ್ರವೇಶ ಮಾಡಿ ತಾನು ಸೀಸ್ ಫೈರ್ ಮಾಡಿಸ್ದೆ ಅಂತ ಹೇಳ್ತಾರಲ್ಲ, ಅದನ್ನು ಪಾಕಿಸ್ತಾನ ಸರ್ಕಾರ ಅಧಿಕೃತವಾಗಿ ಸ್ವಾಗತಿಸುತ್ತೆ. ಇಂಡಿಯನ್ ಗೌರ್ಮೆಂಟ್ ತಿರಸ್ಕರಿಸಲ್ಲ, ನೀವು ಕೂಡ ನಿಮ್ಮ ಭಾಷಣದಲ್ಲಿ ತಿರಸ್ಕರಿಸೋದಿಲ್ಲ. ಮಾನ್ಯ ಮೋದಿಯವರೇ, ಭಾರತವನ್ನು ಎಂಥ ಪರಿಸ್ಥಿತಿಗೆ ತಂದಿಟ್ಟಿದ್ದೀರಿ ನೀವು? ಕಡೆಯ ಎಪ್ಪತ್ತು ವರ್ಷಗಳಿಂದ ಯಾವುದೇ ಪ್ರಧಾನಮಂತ್ರಿಯೂ ಕೂಡ ಮೂರನೇ ದೇಶದ ಮಧ್ಯಸ್ಥಿಕೆಯನ್ನು ಸಹಿಸಿಲ್ಲ, ಒಪ್ಪಿಲ್ಲ. ಅಕಸ್ಮಾತ್ ವಿಶ್ವಸಂಸ್ಥೆನೋ ಬೇರೆ ಒಂದು ದೇಶನೋ ಮಧ್ಯಸ್ಥಿಕೆ ಬಗ್ಗೆ ಮಾತಾಡಿದಾಗ ಪಾಕಿಸ್ತಾನ ವಿಶ್ವಸಂಸ್ಥೆಲೋ ಇನ್ನೊಂದು ಕಡೆ ಹೋಗ್ಬಿಟ್ಟು ಮಧ್ಯಸ್ಥಿಕೆ ವಹಿಸಿ ಅಂತ ಅವ್ರನ್ನ ಯಾರನ್ನಾರು ಕೇಳಿದಾಗ ಯಾರೇ ಪ್ರಧಾನಮಂತ್ರಿ ಇರಲಿ, ಇನ್ಕ್ಲೂಡಿಂಗ್ ವಾಜಪೇಯಿ ಅವರು, BJP ಪಕ್ಷಕ್ಕೆ ಸೇರಿದಂಥ ವಾಜಪೇಯಿ ಅವರು, ಇನ್ಕ್ಲೂಡಿಂಗ್ ವಾಜಪೇಯಿ ಅವರು ಕೂಡ ಮೂರನೇ ದೇಶದ ಮಧ್ಯಸ್ಥಿಕೆ ಅವಶ್ಯಕತೆ ಇಲ್ಲ ಅಂತ ಗಟ್ಟಿ ದನಿಯಲ್ಲಿ ಹೇಳ್ತಾ ಬಂದಿದ್ದಾರೆ. ಅದರಲ್ಲೂ ನೈನ್ಟೀನ್ ಸೆವೆಂಟಿ ಒನ್ ವಾರ್ ಆದಾಗ ನಿಮ್ಗೆ ನೆನಪಿರಬೇಕು ಮೋದಿಯವರೇ, ನೈನ್ಟೀನ್ ಸೆವೆಂಟಿ ಒನ್ ವಾರ್ ಆದಾಗ ನಿಕ್ಸನ್ ಅವರು ಇಂದಿರಾ ಗಾಂಧಿಗೆ ತಾಕೀತು ಮಾಡಿದ್ರು, ಯುದ್ಧ ಮಾಡಬಾರ್ದು ಅಂತ. ಆದರೆ ಇಂದಿರಾ ಗಾಂಧಿ ನಾಲ್ಕು ಸಾವಿರ ಕಿಲೋಮೀಟರ್ಗಳ ಆಚೆ ಕೂತ್ಕೊಂಡು ಯಾರೋ ಹೇಳಿದ್ರೆ ನಾವು ಕೇಳಲ್ಲ ಅಂತ ಹೇಳಿದ್ರು. ಇನ್ಫ್ಯಾಕ್ಟ್ ನೈನ್ಟೀನ್ ಸೆವೆಂಟಿ ಒನ್ನಲ್ಲಿ ಇಂಡಿಯಾ ಇವತ್ತಿರೋ ಸ್ಟ್ರಾಂಗೂ ಇರಲಿಲ್ಲ, ಆದರೂ ಇಂದಿರಾ ಗಾಂಧಿ ಕೇಳಲಿಲ್ಲ. ನಿಕ್ಸನ್ ಹೇಳಿದರು, ನೀವೇನಾದ್ರು ಮುಂದುವರಿಸಿದ್ರೆ ನಾವು ನಮ್ಮ ಅಮೇರಿಕಾದ ನೌಕಾಪಡೆಯನ್ನು ಪಾಕಿಸ್ತಾನ ಸಪೋರ್ಟ್ ಕಳಿಸ್ಬೇಕಾಗತ್ತೆ ಅಂತ ಹೇಳಿದ್ದಷ್ಟೇ ಅಲ್ಲ, ಕಳಿಸಿದ್ರು ನೌಕಾಪಡೆನ. ಆದರೂ ಇಂದಿರಾ ಗಾಂಧಿ ಕೇರ್ ಮಾಡದೆ ತಾನೇನು ಮಾಡಬೇಕಾಗಿತ್ತು ಅದನ್ನು ಮಾಡಿದ್ರು. ಇಂಥ ಇತಿಹಾಸ ಇರುವಾಗ ತಾವು ಮಾನ್ಯ ಮೋದಿಯವರೇ, ಟ್ರಂಪು ಆ ರೀತಿ ಪದೇ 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 ನಾನು ಮಧ್ಯಪ್ರವೇಶ ಮಾಡಿ ಇಬ್ಬರಿಗೂ ಎದುರಿಸ್ಬಿಟ್ಟು ಸೀಸ್ ಫೈರ್ ಮಾಡಿಸ್ದೆ ಅಂತ ಹೇಳ್ತಿರುವಾಗ ನಿಮ್ಮ ಭಾಷಣದಲ್ಲಿ ಅದನ್ನು ನಿರಾಕರಿಸುವುದಿಲ್ಲ ನೀವು. ಯಾಕೆ? ಟ್ರಂಪ್ ನಿಮ್ಮ ಕ್ಲೋಸ್ ಫ್ರೆಂಡ್, ಹಾಗಿದ್ರೂ ಕೂಡ ಟ್ರಂಪ್ ಹೇಳಿಕೆಯನ್ನು ನಿರಾಕರಿಸೋ ಧೈರ್ಯ ಇಲ್ವಾ? ಒಂದು, ಟ್ರಂಪ್ ಹೇಳಿದ್ದು ಸತ್ಯ ಆಗಿರಬೇಕು, ಇಲ್ಲ ಅಂದರೆ ನಿಮಗೆ ಟ್ರಂಪ್ ಹೇಳಿದ್ದನ್ನು ಅವ್ನು ಸುಳ್ಳೇ ಹೇಳ್ತಿದ್ರು ಕೂಡ ನಿಮಗೆ ಅದನ್ನು ಟ್ರಂಪ್ ಸುಳ್ಳು ಹೇಳ್ತಾ ಇದ್ದಾರೆ, ಅವ್ರು ಹೇಳ್ತಾ ಇರೋದು ಸುಳ್ಳು ಅಂತ ಹೇಳುವ ಧೈರ್ಯ ನಿಮಗಿಲ್ಲದೆ ಇರ್ಬೋದು. ಅಷ್ಟು ಧೈರ್ಯ ನಿಮಗಿಲ್ಲ ಅಂತಂದರೆ ಹೇಗೆ ದೇಶವನ್ನು ಕಾಪಾಡ್ತೀರಾ? ಹೇಗೆ ಟೆರರಿಸ್ಟ್ಗಳನ್ನ ಕಂಟ್ರೋಲ್ ಮಾಡ್ತೀರಾ ನೀವು? ಕಡೆ ಎಪ್ಪತ್ತು ವರ್ಷಗಳಿಂದ ಭಾರತ ಏನು ಕಾಪಾಡ್ಕೊಂಬಂದಿತ್ತೋ, ಯಾರೇ ಪ್ರಧಾನಮಂತ್ರಿ ಆಗಿರಲಿ ಮೂರನೆಯವರ ಮಧ್ಯಪ್ರವೇಶ ಇಲ್ಲ ಕಾಶ್ಮೀರದ ಇಶ್ಯೂನಲ್ಲಿ ಅಂತ ಏನು ಪ್ರತಿಪಾದಿಸ್ಕೊಂಬಂದಿತ್ತೋ ಅದನ್ನು ಒಂದೇ ಏಟಿಗೆ ಮಣ್ಣುಗೂಡಿಸ್ಬಿಟ್ರಲ್ಲ ನೀವು. ಮತ್ತು ಟ್ರಂಪ್ ಮುಂದೆ ಭಾರತ ಮಂಡಿಯೂರಿತು ಅಂತ ತೋರಿಸ್ಕೊಳ್ಳೋ ಥರ ಮಾಡಿಬಿಟ್ರಲ್ಲ, ಟ್ರಂಪ್ ಮುಂದೆ ಭಾರತ ಮಂಡಿಯೂರಿತು ಅಂತ ಅನ್ಸೋ ಥರ ಮಾಡಿಬಿಟ್ರಲ್ಲ ಮಾನ್ಯ ಮೋದಿಯವರೇ. ಯಾವ ಲೆವೆಲಿಗೆ ತಂದ್ರಿ ಇಂಡಿಯಾದ ಇದನ್ನು ನೀವು? ಯಾವ ಲೆವೆಲಿಗೆ ತಂದ್ರಿ ಇಂಡಿಯಾದ ಮರ್ಯಾದೆನ ನೀವು? ಇಂಡಿಯಾದ ಮರ್ಯಾದೆ ಅಷ್ಟೇ ಅಲ್ಲ, ಇಂಡಿಯನ್ ಮಿಲಿಟ್ರಿಯ ಮರ್ಯಾದೆಯನ್ನು ಕಳೆದಂಗಾಗಿದೆ ಇದರಿಂದ ನೀವು. ಯಾಕೆ ಅಂತಂದರೆ ಇಂಡಿಯಾದ ಮಿಲಿಟ್ರಿ ಏನು ಮೇಲ್ಗೈ ಸಾಧಿಸಿತ್ತು ಅದರಿಂದ ಹೆದರಿ ಸೀಸ್ ಫೈರ್ ಪಾಕಿಸ್ತಾನ ಸೀಸ್ ಫೈರಿಗೆ ಬಂದಿದ್ದಿದ್ರೆ ಇಂಡಿಯಾದ ಮಿಲಿಟ್ರಿಗೆ ಒಂದು ದೊಡ್ಡ ಗೌರವ ಸಿಗ್ತಾಯಿತ್ತು. ಆದರೆ ಟ್ರಂಪ್ ಕಾರಣಕ್ಕೆ, ಟ್ರಂಪ್ ಹೇಳ್ದ, ಟ್ರಂಪ್ ಎದುರಿಸ್ದ ಅನ್ನೋ ಕಾರಣಕ್ಕೆ ಸೀಸ್ ಫೈರ್ ಆಗಿದೆ ಅನ್ನೋದು ಎಲ್ಲ ಕಡೆ ಏನು ನಡೀತಾ ಇದೆ. ನೀವು ನಿಮ್ಮ ಭಾಷಣದಲ್ಲಿ ನಿರಾಕರಿಸಲ್ಲ, ನಿರಾಕರಿಸಬೇಕಾಗಿತ್ತು ನೀವು. ನಿಮಗೆ ನಿಜಕ್ಕೂ ಧೈರ್ಯ ಇದ್ದಿದ್ದರೆ, ಭಾರತದ ಬಗ್ಗೆ ಬದ್ಧತೆ ಇದ್ದಿದ್ದರೆ ಆ ಕೆಲಸ ನೀವು ಮಾಡಿಲ್ಲ. ಈ ಒಂದು ಪ್ರಶ್ನೆ ಎಲ್ಲರ ಮನಸ್ಸಲ್ಲೂ ಕಾಡ್ತಾ ಇದೆ. ಮೋದಿಯವರು ಈಗ ಮಾಡಲಿಕ್ಕೆ ಕಾರಣ ಏನು ಅಂತ ಇದಕ್ಕೆ ಉತ್ತರ ಹೇಳೋ ಜವಾಬ್ದಾರಿ ನಿಮ್ಮ ಮೇಲಿದೆ. ಮುಂದಿನ ಪ್ರಶ್ನೆಗಳನ್ನ ಮುಂದಿನ ಎಪಿಸೋಡ್ನಲ್ಲಿ ಎತ್ಕೊಳ್ಳೋಣ ಮತ್ತು ಪ್ರಶ್ನೆಗಳನ್ನ ಎತ್ತುತ್ತಾ ವಾಸ್ತವವನ್ನು ಅರ್ಥ ಮಾಡ್ಕೊಳ್ತಾ ಹೋಗೋಣ. ನಮಸ್ಕಾರ.
ಮತ್ತಷ್ಟು ವಿಶೇಷ ವಿಡಿಯೋಗಳನ್ನು ನೋಡಲು ಮತ್ತು ಹೊಸ ವಿಡಿಯೋಗಳ ಬಗ್ಗೆ ತಿಳಿಯಲು
Eedina dot com YouTube channel subscribe ಮಾಡಿ.
ಮತ್ತು ಬೆಲ್ ಐಕಾನ್ ಕ್ಲಿಕ್ ಮಾಡಿ.